ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ರಾಜ್ಯದಲ್ಲಿ ಮೊದಲ ಬೆಳವಣಿಗೆಯಾಗಿ ನೋಡೋದಾದ್ರೆ ರಾಜಕೀಯ ಬೆಳವಣಿಗೆಗಳು ಕಳೆದ ಒಂದೆರಡು ತಿಂಗಳಿಂದ ಹೆಚ್ಚು ಸಕ್ರಿಯವಾಗಿ ನಡೀತಾ ಇದೆ. ಅದರಲ್ಲೂ ಕಳೆದ ಒಂದು ವಾರದಿಂದ ಯಾವಾಗ ಸಿದ್ದರಾಮಯ್ಯನವರ ಸರ್ಕಾರ 2.5 ವರ್ಷವನ್ನ ಪೂರ್ಣಗೊಳಿಸ್ತೋ ಅಲ್ಲಿಂದ ಅಂತೂ ಈ ಚಟುವಟಿಕೆಗಳು ಬಿರುಸುಗೊಂಡಿದೆ. ಒಂದಷ್ಟು ಬಣದ ನಾಯಕರುಗಳು ದೆಹಲಿ ಯಾತ್ರೆಯನ್ನ ಮಾಡಿದ್ದಾರೆ. ಇನ್ನೊಂದು ಕೆಲವರು dinner meeting, lunch meeting, breakfast meeting ಈ ತರದ ಮೀಟಿಂಗ್ ಗಳನ್ನ ನಡೆಸ್ತಾ ಇದ್ದಾರೆ. ಒಬ್ಬೊಬ್ಬರ ಬಾಯಿಂದ ಒಂದೊಂದು ರೀತಿಯ ಹೇಳಿಕೆಗಳು ಬರ್ತಾ ಇದೆ. ಇವತ್ತಿನ ಬೆಳವಣಿಗೆಯನ್ನು ನಾವು ಗಮನಿಸೋದಾದ್ರೆ, ಒಂದು ಕಡೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ಮತ್ತು ಡಿಕೆ ಶಿವಕುಮಾರ್ ಅವರ ಜೊತೆ ಮಾತುಕತೆಯನ್ನ ಮಾಡಿ ಪ್ರಸ್ತುತ ರಾಜ್ಯದ ಎರಡೂ ಬಣಗಳ ಅಭಿಪ್ರಾಯವನ್ನ ಸಂಗ್ರಹಿಸಿ ಆಗಬಹುದಾದ ಪರಿಣಾಮಗಳನ್ನ ಗಮನಿಸಿ ದೆಹಲಿಗೆ ತೆರಳಿರುವಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಬಿಕೆ ಹರಿಪ್ರಸಾದ್ ಅವರ ನಂತರದಲ್ಲಿ ಎಐಸಿಸಿ ಅಧ್ಯಕ್ಷರ ಪುತ್ರ ಮತ್ತು ಕರ್ನಾಟಕದಲ್ಲಿ ಸರ್ಕಾರದಲ್ಲಿ ಸಚಿವರಾಗಿರುವ ಪ್ರಿಯಾಂಕ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ವಾಪಸ್ ಕರ್ನಾಟಕಕ್ಕೆ ಬಂದಿದ್ದಾರೆ. ಬರ್ತಾ ಇದ್ದಂಗೆ ಅವರು ಡಿಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ಒಂದು ಗೌಪ್ಯ ಸಭೆ ಮತ್ತು ಮಾತುಕತೆಯನ್ನ ನಡೆಸಿದ್ದಾರೆ. ಈ ನಡುವೆ ಎಲ್ಲೂ ಕೂಡ ಯಾವುದೇ ರೀತಿಯ ಗೊಂದಲ ಆಗದ ರೀತಿಯಲ್ಲಿ ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಇದೆ. ಆದ್ರೆ ಅವರ ಹೇಳಿಕೆಗಳಲ್ಲಿ ಹಲವು ಸಂದರ್ಭಗಳಲ್ಲಿ ವ್ಯಂಗ್ಯ ಇದೆ. ಐದಾರು ಜನರ ನಡುವೆ ನಡೆಯುವಂತ ಚರ್ಚೆ ಇದು, ಅದನ್ನ ನಾನು ಬಹಿರಂಗವಾಗಿ ಹೇಳೋಕ್ ಆಗೋದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ, ಅವ್ರು ಈಗಿದ್ದಾರೆ, ಮುಂದಿನ ಬಜೆಟ್ ಅನ್ನು ಮಂಡಿಸ್ತೀನಿ ಅಂತ ಹೇಳ್ತಿದ್ದಾನೆ, ಅವ್ರು ಹೇಳಿದ ಮೇಲೆ ಫೈನಲ್ ಅಂತ ಈ ತರದ ಮಾರ್ಮಿಕವಾದ ವ್ಯಂಗ್ಯಭರಿತ ಹೇಳಿಕೆಗಳು ಅವರಿಂದ ಬರ್ತಿದೆ. ನಾನು ಪಕ್ಷಕ್ಕೆ ಮುಜುಗರವನ್ನ ತರೋ ಪ್ರಯತ್ನವನ್ನ ಮಾಡೋದಿಲ್ಲ, ನಾನು ಪಕ್ಷನಿಷ್ಠ, ಯಾವ ಕಾರಣಕ್ಕೂ ನನ್ನಿಂದ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಅಂತ ಹೇಳಿಕೆ ಕೊಡ್ತಿದ್ದಾರೆ. ಎಲ್ಲರ ಅಭಿಪ್ರಾಯ ಏನಿದೆ ಅಂತಂದ್ರೆ, ಯಾರೇ ಮುಖ್ಯಮಂತ್ರಿ ಆದ್ರೂ ಈಗ ಎದ್ದಿರುವಂತ ಗೊಂದಲಗಳನ್ನ ಆದಷ್ಟು ಬೇಗ ಸರಿಪಡಿಸಿ ಅಂತ. ಹಾಗಾಗಿ ಇಬ್ಬರೂ ನಾಯಕರ ಜೊತೆ ರಾಹುಲ್ ಗಾಂಧಿ ಅವರು ಮಾತುಕತೆ ನಡೆಸಿ ಸಂಧಾನ ಮಾಡುವ ಸಾಧ್ಯತೆಯನ್ನು ಕೂಡ ತಳ್ಳ ಹಾಕುವಂತಿಲ್ಲ. ಆ ಬೆಳವಣಿಗೆ ಕೂಡ ನಡೀತಿದೆ ಅಂತ ಹೇಳಲಾಗಿದೆ. ಈ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಮಸ್ತೆ ನಂಜುಂಡೇಗೌಡ್ರೆ, ಸ್ವಾಗತ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೊನಕೆರೆ ನಂಜುಂಡೇಗೌಡ್ರೆ, ಯಾವ ಕಾರಣಕ್ಕೂ ಡಿಕೆ ಶಿವಕುಮಾರ್ ಬೇರೆ ಕಡೆ ಹೋಗೋದಿಲ್ಲ, ಅಂದ್ರೆ ಇನ್ನೊಂದು ಪಕ್ಷಕ್ಕೆ ಹೋಗೋದಿಲ್ಲ. ಅಟ್ the same time ಏನಾಗತ್ತೆ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡೋದಕ್ಕೂ ಸಾಧ್ಯ ಇಲ್ಲ ಅನ್ನೋದು ತಮ್ಮ ಅಭಿಪ್ರಾಯ ಆಗಿತ್ತು. ಈಗ ಈ ವಾರ ನಡೀತಿರೋ ಬೆಳವಣಿಗೆಗಳನ್ನ ಗಮನಿಸಿದ್ರೆ ನಿಮ್ಮ ಅಭಿಪ್ರಾಯದಲ್ಲಿ ಬದಲಾವಣೆ ಆಗಿದ್ಯಾ? ಆ ಕಡೆ ಸದಾನಂದ ಗೌಡರ ಹೇಳಿಕೆ ಕೊಟ್ಟಿದ್ದಾರೆ, ಅವರು ತಂಡವನ್ನ ಕರ್ಕೊಂಡು ನಮ್ ಕಡೆ ಬರೋದಿದ್ರೆ ನಮ್ ಕಡೆ ಸ್ವಾಗತ ಅಂತ. ವಿಪಕ್ಷ ನಾಯಕ ಅಶೋಕ್ ಅವರು ಹೇಳ್ತಿದ್ದಾರೆ, ಇಲ್ಲ ನಾವು ಚುನಾವಣೆಗೆ ಹೋಗ್ತೀವಿ ಹೊರತು ಕಾಂಗ್ರೆಸ್ ಶಾಸಕರನ್ನ ಕರ್ಕೊಂಡು ಸರ್ಕಾರ ರಚನೆ ಮಾಡುವಂತ ಯಾವುದೇ ಆಲೋಚನೆ ಇಲ್ಲ ಅಂತ. ಏನ್ ಅನ್ಸತ್ತೆ ತಮ್ಮ Point of View ಏನ್ ಈಗ ನಡೀತಿರೋ ಬೆಳವಣಿಗೆ ಹಿನ್ನೆಲೆಯಲ್ಲಿ?
ಇಲ್ಲ, ನನ್ನ ನಿಲುವಿನಲ್ಲಿ ಬದಲಾವಣೆ ಏನಿಲ್ಲ. ಅವತ್ತು ನಾನು ಹೇಳ್ದಂಗೆ ಯಥಾಸ್ಥಿತಿ ಮುಂದುವರಿಯುತ್ತೆ. ಸದ್ಯಕ್ಕೆ ಅನ್ನೋ ಒಂದು ಇದನ್ನು ತಗೊಂಡಿದ್ದೀನಿ, ಕ್ಲಾಸ್ ಹಾಕಿದ್ದೀನಿ ನಾನು. ಹಾಗಾಗಿ ಸದ್ಯಕ್ಕೆ ಬದಲಾವಣೆ ಇಲ್ಲ. ಈ ವರ್ಷ ದಾಟದ ಮೇಲೆ, ಯಾಕೆಂದ್ರೆ ಇಮಿಡಿಯೇಟ್ಲಿ ಈಗ ಬೆಳಗಾವಿ ಅಧಿವೇಶನ ನಡೆಯುತ್ತೆ. ಬೆಳಗಾವಿ ಅಧಿವೇಶನದಲ್ಲಿ ಹೊಸ ಮುಖ್ಯಮಂತ್ರಿ ಆಗ್ಲಿ ಹೊಸ ಸಚಿವರಾಗ್ಲಿ ಅಧಿವೇಶನ ಫೇಸ್ ಮಾಡೋದು ಕಷ್ಟ, ಎದುರಿಸೋದು ಕಷ್ಟ. ಅಟ್ the same time ಕಾಂಗ್ರೆಸ್ ಹೈಕಮಾಂಡು ನಾಯಕತ್ವದ ನಿರ್ಧಾರ ಕೈಗೊಳ್ಳಕ್ ಮುಂಚೆ ಅದೆಲ್ಲಾ ಸಾಧಕ ಬಾಧಕಗಳನ್ನು ಎಲ್ಲ ಆಂಗಲ್ ನಲ್ಲೂ ಯೋಚನೆ ಮಾಡ್ತಾರೆ, ಆಮೇಲೆ ತೀರ್ಮಾನ ತಗೊಳ್ತಾರೆ. ಅಟ್ ಎ ಸೇಮ್ ಟೈಮ್ ಈಗ ರಾಹುಲ್ ಗಾಂಧಿ ಅವರು ನಿನ್ನೆ ಕೆಲವು ನಾಯಕರನ್ನ ಭೇಟಿ ಮಾಡಿದ್ದಾರೆ, ಬಹಳ ಟಾಪ್ ಮೋಸ್ಟ್ ಲೀಡರ್ಗಳನ್ನ ಭೇಟಿ ಮಾಡಿದ್ದಾರೆ. ಇವತ್ತು ಖರ್ಗೆ ಹೋಗಿದ್ದಾರೆ, ಖರ್ಗೆ ಅವ್ರನ್ನ ಭೇಟಿ ಮಾಡ್ಬೋದು. 3 ದಿವಸ ಖರ್ಗೆ ಇಲ್ಲಿದ್ರು, ಬೇರೆ ಬೇರೆಯವ್ರ ಜೊತೆ ಮಾತಾಡಿದ್ದಾರೆ. ಇವತ್ತು DK Shivakumar ಕೂಡ ಅವ್ರನ್ನ ಭೇಟಿ ಆಗಿದ್ರು ಅನ್ನೋ ವರದಿ ಇದೆ. ಅವ್ರನ್ನ ಏರ್ಪೋರ್ಟ್ ವರ್ಗೂ ಅವ್ರ ಜೊತೆಗೆ ಹೋಗಿದ್ರು, ಮಾತುಕತೆ ಆಡಿದ್ರು ಅಂತ ಒಂದು ಸುದ್ದಿ ಇದೆ. ಸೊ ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಇಬ್ಬರು ನಾಯಕರನ್ನ, ಸಿದ್ದರಾಮಯ್ಯನವ್ರನ್ನ ಮತ್ತೆ DK Shivakumar ಅವ್ರನ್ನ ಕರೆದು ಮಾತುಕತೆ ನಡೆಸಬಹುದು ಅನ್ನೋ ಒಂದಿದೆ. ಎರಡೂ ಬಣಗಳನ್ನ ಸಮಾಧಾನ ಪಡಿಸೋದು ಅವ್ರ ಮುಂದೆ ಇರುವಂತ ಟಾಸ್ಕ್. ಈಗ ಏನ್ ಮಾಡ್ತಾರೆ, ಯಾವ ನಿರ್ಧಾರ ತಗೊಳ್ತಾರೆ ಅನ್ನೋದು ಆಮೇಲೆ ಚರ್ಚೆ ಮಾಡಿ ತಗೊಳ್ಬಹುದು. ತಕ್ಷಣಕ್ಕಂತೂ ಆಗಲ್ಲ, ತಕ್ಷಣಕ್ಕೆ. At the same time BJP ಅವ್ರು ನೀವು ಹೇಳ್ದಂಗೆ ಅವರೇನ್ ಸನ್ಯಾಸಿಗಳಲ್ಲ, ಅವಕಾಶ ಸಿಕ್ಕಿದ್ರೆ ಸರ್ಕಾರನ ಉಳಿಸೋಕು ಸಿದ್ಧ, ಅಧಿಕಾರಕ್ಕೆ ಬರಕ್ಕೂ ಸಿದ್ಧ. ಹಿಂದೆ ಇದನ್ನೆಲ್ಲ 2008ರಲ್ಲಿ ನಾವು ನೋಡಿದೀವಿ, 2008ರಲ್ಲಿ ನೋಡಿದೀವಿ, ಮತ್ತೆ 2018ರಲ್ಲಿ ನೋಡಿದೀವಿ, ನಾವು 18ರಲ್ಲಿ ನೋಡಿದೀವಿ. ಹೀಗಾಗಿ ಬಿಜೆಪಿ ಅವರು ಕೂಡ ವೆಯ್ಟ್ ಅಂಡ್ ವಾಚ್ ಅನ್ನೋ ಒಂದು ಪಾಲಿಸಿಯನ್ನ ಫಾಲೋ ಮಾಡ್ಬೋದು ಮೇಡಮ್.
ಓಕೆ, ಅಂದ್ರೆ ಇನ್ನೊಂದು ಮಾಹಿತಿಗಳ ಪ್ರಕಾರವಾಗಿ DK Shivakumar ಅವರು ಎಷ್ಟೇ ಹೊರಗಡೆ ಅವರು ಹೇಳಿಕೆ ಕೊಡ್ತಾ ಇದ್ರು, ಇಲ್ಲ ನಾನು ಪಕ್ಷ ನಿಷ್ಠನಾಗಿರ್ತೀನಿ, ಪಕ್ಷಕ್ಕೆ ಮುಜುಗರ ತರೋದಿಲ್ಲ ಅಂತ. ಆದ್ರೆ ಒಳಗಿಂದ ಅವರು ಈ ಬಾರಿ ಅವರು ಮತ್ತು ಅವರ ಸಹೋದರ ಒಂದು ಕಟುವಾದ ತೀರ್ಮಾನವನ್ನ ತಗೊಳ್ತಾರೆ. ಈ ಸಾರಿ ಒಂದು ಹುದ್ದೆ ಸಿಗಲೇಬೇಕು, ಇಲ್ಲ ಅಂತಂದ್ರೆ ನಮ್ಮ ತೀರ್ಮಾನ ಬೇರೆನೆ ಆಗಿರತ್ತೆ, ಎಷ್ಟು ದಿನಗಳ ಕಾಲ ಈ ವನವಾಸ ಅನ್ನೋ ಅಭಿಪ್ರಾಯಕ್ಕೆ ಬಂದಿದ್ದಾರೆ ಅನ್ನೋ ಮಾಹಿತಿ ಇದೆ. ಜೊತೆಗೆ ಸ್ವಲ್ಪ ಜನ ಶಾಸಕರು ಅವರ ಬಳಿ ಇರೋದ್ರಿಂದ ಈಗ್ಲೂ ಅನ್ಸುತ್ತೆ ನಿಮ್ಗೆ DK Shivakumar ಅವರು ಹಾಗೆ ಇರ್ತಾರೆ ಅಥವಾ ಇರುವ ಅವಕಾಶವನ್ನ ಈಗ ಬಹಳ ಸಮಯದಿಂದ ಅಧಿಕಾರದಿಂದ ದೂರ ಇರಿಸ್ತಾನೆ ಹೋದ್ರೆ, ಅವ್ರು ಇನ್ನೊಂದ್ ಮಾತನ್ನ ಹೇಳಿದ್ದಾರೆ, ಸಿದ್ದರಾಮಯ್ಯನವರು 7.5 ವರ್ಷ ಅಧಿಕಾರ ಮಾಡಿದ್ದಾರೆ ಅಂತ. ಅದ್ರ ಅರ್ಥ ಇಲ್ಲಿ ತನಕ ಅವ್ರಿಗೆ ಏನ್ ಸಿಗ್ಬೇಕು ಅದ್ ಸಿಕ್ಕಿದೆ ಅನ್ನೋದನ್ನ ಅವ್ರು ಹೇಳ್ತಿದ್ದಾರೆ, ಅದನ್ನ ಬಹಿರಂಗವಾಗಿ ಅವ್ರು ಹೇಳ್ತಾ ಇಲ್ಲ. ಈ ಸಂದರ್ಭದಲ್ಲಿ ಅವ್ರ ನಿಲುವು ಬೇರೆ ತರ ಆಗಬಹುದಾ? ಮತ್ತೊಂದು ಕಡೆಯಿಂದ ಆಫರ್ ಕೂಡ ಇರೋ ಸಂದರ್ಭದಲ್ಲಿ ಏನಿರುತ್ತೆ ಅಂತ ಅನ್ಸುತ್ತೆ?
ಅಲ್ಲ, ನೀವು DK Shivakumar ಅವರ ಟ್ರ್ಯಾಕ್ ರೆಕಾರ್ಡ್ ಅನ್ನು ನೋಡಿದ್ರೆ ಹಿಂದೆಯಿಂದ DK Shivakumar ಬಹಳ ಕಾಂಗ್ರೆಸ್ನ ಬಹಳ ನಿಷ್ಠಾವಂತ ಕಟ್ಟಾಳವರು. ಆಮೇಲೆ ಸೋನಿಯಾ ಗಾಂಧಿ ಅವ್ರಿಗೆ ಬಹಳ ಬ್ಲೂ ಐಡ್ ಬಾಯ್. ನಾ ಹಿಂದೆನೂ ಕೂಡ ಮೊನ್ನೆ ಕೂಡ ಚರ್ಚೆಯಲ್ಲಿ ನಾನು ಇದೇ ಮಾತು ಹೇಳಿದೆ, ಅವ್ರಿಗೆ ನೀಲಿಗಣ್ಣಿನ ಹುಡುಗ ಅವರು ಶಿವಕುಮಾರ್. ಯಾಕೆ ಅಂದ್ರೆ ಪಕ್ಷವನ್ನ ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಪಾರ್ ಮಾಡಿದ್ದಾರೆ. ಗುಜರಾತ್ನಿಂದ MLAಗಳನ್ನ ಕರ್ಕೊಂಡು ಬಂದು ಕರ್ನಾಟಕದ ಬಿಡದಿ ಸಮೀಪದ ಈಗಲ್ಟನ್ ರೆಸಾರ್ಟ್ ಅಲ್ಲಿ ಇಟ್ಕೊಂಡು ಪ್ರೊಟೆಕ್ಟ್ ಮಾಡಿದವರು, ಜೋಪಾನ ಮಾಡಿದವರು. ಆಗ 2017 ಸಂದರ್ಭ ಇದು. ಅಹಮದ್ ಪಟೇಲ್ ಅವ್ರನ್ನ ರಾಜ್ಯಸಭೆಗೆ ಕಳಿಸುವಂತ ಸಂದರ್ಭದಲ್ಲಿ ಗುಜರಾತ್ನಿಂದ MLAಗಳನ್ನ ಪೋಚ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಜೋಪಾನ ಮಾಡಿದ್ರು. ಅದಕ್ಕಾಗಿ ಅವರು ಬಹಳ ಕಷ್ಟ ನಷ್ಟ ಅನುಭವಿಸಿದ್ರು, ಜೈಲ್ಗೂ ಕೂಡ ಹೋಗಿದ್ರು. ED CBI ಕೇಸ್ಗಳಲ್ಲಿ ಜೈಲ್ಗೂ ಕೂಡ ಹೋಗಿದ್ರು. ಆ ಜೈಲಲ್ಲಿ ಹೋಗಿ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಿ ಬಂದ್ರು. ಯಾರನ್ನ? ಶಿವಕುಮಾರ್ನ. ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡಿ ಬಂದ್ರು ಅಂದ್ರೆ ನಿಜಕ್ಕೂ DK Shivakumar ಬಗ್ಗೆ ಇರುವಂತ ವಿಶ್ವಾಸ ಮತ್ತೆ ನಂಬಿಕೆ ಕಾರಣ. ಈ ಕಾರಣಕ್ಕೆ ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಅವರು ಹೊರಗಡೆ ಹೋಗಿ ಪಕ್ಷ ಮಾಡೋದು ಅನುಮಾನ, ಸರ್ಕಾರ ಮಾಡೋದು ಅನುಮಾನ. ಯಾಕೆ ಅಂದ್ರೆ ಇಲ್ಲಿ ನಂಬರ್ ಟೂ
ಆದ್ರೆ ಹೊನಕೆರೆ ನಂಜುಂಡೇಗೌಡ ಕ್ಷಮಿಸಿ, ಒಂದೇ ನಿಮಿಷ, ಒಂದೇ ನಿಮಿಷ ಮಧ್ಯೆ ಪ್ರವೇಶ ಮಾಡ್ತಿದ್ದೀನಿ. ಆದ್ರೆ ಈಗ ಅಧಿನಾಯಕಿಯಾಗಿ ಸೋನಿಯಾ ಗಾಂಧಿ ಅವರಿಲ್ಲ. ಅವರ ಅನಾರೋಗ್ಯ ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಅವರು ಚುನಾವಣಾ ರಾಜಕೀಯದಿಂದಲೂ ಕೂಡ ಹಿಂದೆ ಸರಿದಿದ್ದಾರೆ. ಅವರು ನಾಮಿನೇಟೆಡ್ ಈಗ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಸಂಪೂರ್ಣವಾಗಿ ರಾಹುಲ್ ಗಾಂಧಿ ಅವರ ಕೈಗೆ ಸಿಕ್ಕಾಗಿದೆ. ನೀವೇನೇ ಸೋನಿಯಾ ಗಾಂಧಿ, ಪ್ರಿಯಾಂಕ್ ಗಾಂಧಿ ಬಹಳ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡ್ರು ರಾಹುಲ್ ಗಾಂಧಿ ಅವರ ನಿಲುವು ಬೇರೆ, ಅದಕ್ಕಷ್ಟೇ ಒಂದು ಸಾಮ್ಯತೆ DK Shivakumar ಇದೆಯಾ ಅಂತ ನೋಡಿದ್ರೆ ಅಷ್ಟು ಕಾಣಿಸೋದಿಲ್ಲ. ಅಥವಾ ಪಕ್ಷ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ಅವರು ಒಂದು ಸೈದ್ಧಾಂತಿಕವಾಗಿ ಕಾಂಗ್ರೆಸ್ನ ಕಟ್ಟಾಳುನ ಅಂತ ನೋಡಿದ್ರೆ ಸೈದ್ಧಾಂತಿಕವಾಗಿ ಅವರು ಬಿಜೆಪಿ ಜೊತೆನೂ ಸರಿ ಹೊಂದುವಂತಹ ವ್ಯಕ್ತಿನೇ ಅವರು. ಅವ್ರು ಸೈದ್ಧಾಂತಿಕವಾಗಿ ಈಗ ಸಿದ್ದರಾಮಯ್ಯನವರು ಅಥವಾ ಬೇರೆ ಹರಿಪ್ರಸಾದ್ ತರದವರು ಯಾವ ಕಾರಣಕ್ಕೂ ಬಿಜೆಪಿಗೆ ಹೋಗೋದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಯಾಕೆಂದ್ರೆ ಅವರು ನಡೆದು ಬಂದ ಸೈದ್ಧಾಂತಿಕ ಹಿನ್ನೆಲೆಯ ದೃಷ್ಟಿಯಿಂದ. ಆದ್ರೆ DK Shivakumar ಅವ್ರ ವಿಚಾರದಲ್ಲಿ ಹಾಗಲ್ಲ. ಅವರಿಗಿರೋದು ನೀವು ಹೇಳ್ತಿರೋದು ಗಾಂಧಿ ಕುಟುಂಬದ ಜೊತೆಯಲ್ಲಿ ಇರುವ ಸಂಬಂಧ ಮತ್ತು ಅವ್ರು ಇಲ್ಲಿ ತನಕ ಮಾಡಿರೋ ರಾಜಕೀಯ ಕಾರಣಕ್ಕಾಗಿ ಬಿಟ್ಟು ಹೋಗೋದಿಲ್ಲ ಅಂತ ಹೇಳೋ ಕಾರಣ ಬಿಟ್ಟು ಬೇರೆ ಕಾರಣಗಳಿದ್ಯಾ? ಇದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ಇಲ್ಲ ಇಲ್ಲ, ನಾನು ಅನ್ಸೋದು, ನಾವು ನೀವು ಯೋಚನೆ ಮಾಡಿದ ತರ DKಶಿ ಖಂಡಿತವಾಗಿ ಯೋಚನೆ ಮಾಡಲ್ಲ. ತಕ್ಷಣದ ಲಾಭಕ್ಕಾಗಿ ಚಿನ್ನದ ಕತ್ತಿ ಅಂತ ಕತ್ತನ್ ಕುಯ್ಕೊಳ್ಳೋ ಅಂತ ಇವ್ರ ರಾಜಕಾರಣಿ ಅಂತೂ ಅಲ್ಲ DK Shivakumar. Long run ಅಲ್ಲಿ. ಯಾಕೆಂದ್ರೆ ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೀನಿ, ಎಷ್ಟೋ ಸರಿ ನಾವು ಚರ್ಚೆ ಮಾಡಿದ್ವಿ. ಈಗ ಅವ್ರು 64-65 ವರ್ಷ, ಇನ್ನೂ 15 ವರ್ಷ ಅವ್ರು ರಾಜಕಾರಣ ಮಾಡ್ತಾರೆ ಕರ್ನಾಟಕದಲ್ಲಿ. ಈ 15 ವರ್ಷ ಈಗ ಅವ್ರು ಬಿಜೆಪಿಗೆ ಹೋದ್ರೆ ಕಾಂಗ್ರೆಸ್ ನಲ್ಲಿ, ಅದನ್ನೇ ಹೇಳಕ್ ಬಂದೆ, ಕಾಂಗ್ರೆಸ್ ನಲ್ಲಿ ನಂಬರ್ 2 ನಲ್ಲಿ ಇದ್ದಾರೆ ಅವರು. KPCC ಅಧ್ಯಕ್ಷರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್, ಎರಡು ಜವಾಬ್ದಾರಿಗಳನ್ನ ಹೊತ್ಕೊಂಡಿದ್ದಾರೆ. ಬಿಜೆಪಿಗೆ ಹೋದ್ರೆ ಬಿಜೆಪಿ ಇಮಿಡಿಯೇಟ್ ಅವ್ರು ಚೀಫ್ ಮಿನಿಸ್ಟರ್ ಆಗ್ಬೋದು. ಆದ್ರೆ ಎಷ್ಟು ಕಾಲ ಚೀಫ್ ಮಿನಿಸ್ಟರ್ ಆಗಿರ್ತಾರೆ, ಎಷ್ಟು ದಿವಸ ಅವರು ಆ ಹುದ್ದೆಯಲ್ಲಿ ಇರ್ತಾರೆ ಅನ್ನೋ ಪ್ರಶ್ನೆ ಬಂದಾಗ DK Shivakumar ಖಂಡಿತವಾಗಿ ನಾನು ನೀವು ಯೋಚನೆ ಮಾಡ್ತಿರೋ ರೀತಿಯಲ್ಲಿ ಯೋಚನೆ ಮಾಡಲ್ಲ. ಈಗ ತಕ್ಷಣಕ್ಕೆ ಮುಖ್ಯಮಂತ್ರಿ ಆಗ್ಬಿಡ್ಬೇಕು ಅಂತೇಳಿ ಬಿಜೆಪಿಗೆ ಹೋಗ್ತಾರೆ ಅಂತ ನಾನು ಅನ್ಕೊಳ್ಳಲ್ಲ. ಯಾಕೆಂದ್ರೆ ಅವ್ರು ಇಷ್ಟು ವರ್ಷದ ರಾಜಕಾರಣಿ, ಬಹಳ ಸೀಸನ್ಡ್, ಪಳಗಿದ್ದಾರೆ. ಈ ಕಾರಣಕ್ಕೆ ಅವರು ಬಿಜೆಪಿಗೆ ಹೋಗಕ್ ಮುಂಚೆ ಯೋಚನೆ ಮಾಡ್ತಾರೆ. ಅಕಸ್ಮಾತ್ ಹೋದ್ರೆ ಅದು ಅದು ಅವರ ಆತ್ಮಹತ್ಯೆ, ಇದು ಆತ್ಮಹತ್ಯೆಯ ಏನಂತೀರಿ ತೀರ್ಮಾನ. ಆತರ ಮಾಡ್ಲಿಕ್ಕಿಲ್ಲ ಅಂತ ಹೇಳಿ ನಾನಂತೂ ಅನ್ಕೊಂಡಿದೀನಿ. ಸೈದ್ಧಾಂತಿಕವಾಗಿ ನೀವು ಏನೇ ಹೇಳ್ಬೋದು, ಬಿಜೆಪಿಗೆ ಹತ್ರದಲ್ಲಿದ್ದಾರೆ ಅಂತ. On the floor of the house ಅವ್ರು RSS ಗೀತೆ ಹೇಳಿರ್ಬೋದು, ಕುಂಭಮೇಳಕ್ಕೆ ಹೋಗಿರ್ಬೋದು, ಕೊಯಮತ್ತೂರ್ಗೆ ಹೋಗಿ ಇವರು ಯಾರು ಈಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ಬೋದು, ಅದೆಲ್ಲ ಬೇರೆ.
ಸದ್ಗುರು
ರಾಜಕಾರಣಿಯಾಗಿ ಅವ್ರು ಮಾಡಿದ್ದಾರೆ, ಸಾಫ್ಟ್ ಹಿಂದುತ್ವನೂ ಇರ್ಬೋದು ಅದ್ ಕಾರಣ. ಆದ್ರೆ ಈ ತರದ ಒಂದು ದುಡುಕಿನ ನಿರ್ಧಾರ, ಆ ತರದ ನಿರ್ಧಾರ ಕೈಗೊಳ್ಳಲ್ಲ ಅಂತ ಹೇಳಿ ನಾನು ಹೇಳ್ತಾ ಇರೋದು ಮೇಡಮ್, ಆ ಕಾರಣಕ್ಕೆ. ಆಮೇಲೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ವಿಚಾರದಲ್ಲಿ,
ಒಟ್ಟಾರೆಯಾಗಿ ಈ ಕಂಟಿನ್ಯೂ ಮಾಡಿ ಸರ್, ಮುಂದುವರಿಸಿ.
ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ವಿಚಾರದಲ್ಲಿ ಸೋನಿಯಾ ಗಾಂಧಿ ಅವರು ಅಧಿಕಾರದಿಂದ ದೂರ ಇರ್ಬೋದು, ಅಧ್ಯಕ್ಷ ಸ್ಥಾನದಿಂದ ದೂರ ಇರ್ಬೋದು, ಆದ್ರೆ ಇಂಥ ಮಹತ್ವದ ತೀರ್ಮಾನ ಕೈಗೊಳ್ಳಬೇಕಾದ್ರೆ ತಾಯಿ ಮತ್ತೆ ಮಗ ಕನ್ಸಲ್ಟ್ ಮಾಡ್ತಾರೆ, ಅಣ್ಣ ಮತ್ತೆ ತಂಗಿ ಕನ್ಸಲ್ಟ್ ಮಾಡೇ ಮಾಡ್ತಾರೆ. ಎಲ್ಲರೂ ಕೂತು ಕನ್ಸಲ್ಟ್ ಮಾಡಿ ಒಂದು ಏನು ಟೋಟಲ್ ಡಿಸಿಷನ್ ತಗೊಳ್ತಾರೆ, ಒಂದು ಒಟ್ಟಿನ ನಿರ್ಧಾರ, ಒಟ್ಟಿಗೆ ಕೂತ್ಕೊಂಡು ನಿರ್ಧಾರ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಅಷ್ಟು ಸುಲಭವಾಗಿ ತಾಯಿ ಮಾತನ್ನ ರಾಹುಲ್ ಗಾಂಧಿ ಅವರು ತಳ್ಳಾಕಲ್ಲ, ರಾಹುಲ್ ಗಾಂಧಿ ಅವ್ರ ಮಾತನ್ನ ಸೋನಿಯಾ ಗಾಂಧಿ ಅವರು ತಳ್ಳಾಕೋದಿಲ್ಲ ಮೇಡಮ್.
ಓಕೆ, ಮೂಲಗಳ ಪ್ರಕಾರವಾಗಿ ಇಲ್ಲಿಂದ ದೆಹಲಿಗೆ ತೆರಳುತ್ತಿದ್ದಂತ ಖರ್ಗೆ ಅವರು ಅಂದ್ರೆ ಹೋಗುವ ಸಂದರ್ಭದಲ್ಲಿ DK Shivakumar ಅವರಿಗೆ ಒಂದು ಅಭಯ ಹಸ್ತವನ್ನ ನೀಡಿ ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಅದೆಷ್ಟು ಮಟ್ಟಿಗೆ ನಿಜ ಗೊತ್ತಿಲ್ಲ, ಸೋರ್ಸಸ್ ತಿಳಿಸ್ತಾ ಇರೋದು. ಜೊತೆಗೆ ಈಗ ಖರ್ಗೆ ಅವರು ಒಂದು ಸ್ಪಷ್ಟತೆಗೆ ಬಂದು ದೆಹಲಿಗೆ ಹೋಗಿರ್ಬೋದು ಅಂತ ಅನ್ಸುತ್ತೆ. ಸಿದ್ದರಾಮಯ್ಯನವರನ್ನ ಹುದ್ದೆಯಿಂದ ಕೆಳಗೆ ಇಳಿಸಿದ್ರೆ ಏನಾಗತ್ತೆ, ಇಳಿಸದೆ ಇದ್ರೆ ಏನಾಗತ್ತೆ, DK Shivakumar ಅವರಿಗೆ ಹುದ್ದೆ ಕೊಟ್ರೆ ಏನಾಗತ್ತೆ, ಕೊಡದೆ ಇದ್ರೆ ಏನಾಗತ್ತೆ ಅಂತ ಆ ಒಂದು ರಿಪೋರ್ಟ್ ಅನ್ನ ಹಿಡ್ಕೊಂಡು ಹೋಗಿರ್ತಾರೆ ಅಂತ ಅನ್ಸುತ್ತಾ. ಸದ್ಯಕ್ಕೆ ಇದೆಲ್ಲದಕ್ಕೆ ಒಂದು ಹೈಕಮಾಂಡ್ ಅಂತಂದ್ರೆ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರು ಸೇರಿ ಒಂದ್ ಮದ್ದರಿಯೋ ಸಾಧ್ಯತೆ ಎಷ್ಟು ಕಾಣಿಸ್ತಿದೆ? ತಣ್ಣಗಾಗ್ಬೋದಾ ಅಥವಾ ಇದು ಹೀಗೆ ಮುಂದುವರಿಯತ್ತಾ, ಏನ್ ಅನ್ಸುತ್ತೆ ನಿಮ್ಗೆ?
ಅಲ್ಲ, 3-4 ದಿವಸ ಖರ್ಗೆ ಅವರು ಕರ್ನಾಟಕದಲ್ಲಿದ್ರು, ಬೆಂಗಳೂರಲ್ಲಿ ಕೂತಿದ್ರು, ಬೇರೆ ಬೇರೆ ನಾಯಕರುಗಳನ್ನ, MLAಗಳನ್ನ ಎಲ್ಲರನ್ನು ಭೇಟಿ ಮಾಡಿದ್ದಾರೆ. ನಿನ್ನೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ದಾರೆ, ನಿನ್ನೆ ಸಂಜೆ ಅನ್ಸುತ್ತೆ, ನಿನ್ನೆ ಸಂಜೆ ಅಥವಾ ಮೊನ್ನೆ ಸಂಜೆ ಭೇಟಿ ಮಾಡಿರ್ಬೇಕು. ಇವತ್ತು DK ಶಿವಕುಮಾರ್ನ ಭೇಟಿ ಮಾಡಿದ್ದಾರೆ. ಇವೆಲ್ಲವನ್ನು ಇಟ್ಟು ಖರ್ಗೆ ಅವರು ರಾಹುಲ್ ಗಾಂಧಿ ಅವ್ರ ಮುಂದೆ ಕರ್ನಾಟಕದ ಒಟ್ಟಾರೆ ಚಿತ್ರಣವನ್ನ ಇಡ್ತಾರೆ. ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಏನಾಗುತ್ತೆ, ಮುಖ್ಯಮಂತ್ರಿ ಬದಲಾವಣೆ ಆಗದೆ ಏನಾಗುತ್ತೆ, DK Shivakumar ಅವ್ರನ್ನ ಮುಖ್ಯಮಂತ್ರಿ ಏನ್ ಮಾಡಿದ್ರೆ ಏನಾಗುತ್ತೆ, DK Shivakumar ಅವ್ರಿಗೆ ಎಷ್ಟು ಜನ ಶಾಸಕರ ಬೆಂಬಲ ಇರ್ಬೋದು, ಸಿದ್ದರಾಮಯ್ಯನವ್ರಿಗೆ ಎಷ್ಟು ಜನ ಶಾಸಕರ ಬೆಂಬಲ ಇರ್ಬೋದು, ಕಾಂಗ್ರೆಸ್ ಹೈಕಮಾಂಡು ಯಾವ ನಿಲುವನ್ನು ತಗೊಳ್ಬೇಕು ಅಂತ ಅಡ್ವೈಸ್ ಅಂತೂ ಮಾಡ್ತಾರೆ. ಯಾಕೆಂದ್ರೆ ಖರ್ಗೆ ಅವರ ಬಗ್ಗೆ ಗಾಂಧಿ ಫ್ಯಾಮಿಲಿ, ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವ್ರಿಗೆ ಖರ್ಗೆ ಅವ್ರ ಬಗ್ಗೆ, ಖರ್ಗೆ ಅವ್ರ ಮೇಲೆ ವಿಪರೀತ ವಿಶ್ವಾಸ, ವಿಪರೀತ ನಂಬಿಕೆ. ಯಾಕೆಂದ್ರೆ ಅವರು ಬಹಳ ವರ್ಷದಿಂದ ಕಾಂಗ್ರೆಸ್ಸಿನ ಕಟ್ಟಾಳಾಗಿ, ಕಾಂಗ್ರೆಸ್ಸಿನ ಬಹಳ ನಿಷ್ಠಾವಂತ ನಾಯಕರಾಗಿ ಕೆಲಸ ಮಾಡಿದ್ದಾರೆ, ಕೇಂದ್ರದ ಸಚಿವರಾಗಿದ್ದಾರೆ, ರಾಜ್ಯದಲ್ಲಿ ಬೇರೆ ಬೇರೆ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಆ ಕಾರಣಕ್ಕೆ ಅವರು AICC ತಮ್ಗೆ ಬಹಳ ನಿಷ್ಠೆಯಾಗಿದ್ದಾರೆ ಅಂತ ಹೇಳಿ AICC ಅಧ್ಯಕ್ಷನಾಗಿ ಅವ್ರು ಮಾಡಿರೋದು. ಈ ತರ ಇದ್ದಾಗ ಖರ್ಗೆ ಅವರು ಒಟ್ಟಾರೆ ಚಿತ್ರಣವನ್ನು ಕೊಡ್ತಾರೆ, ಒಟ್ಟಾರೆ ಚಿತ್ರಣ ಕೊಟ್ಟು ಎಲ್ಲಾ ಸಾಧಕ ಬಾಧಕಗಳನ್ನ ವಿವರಿಸ್ತಾರೆ. ಅದರ ಆಧಾರದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಮುಂದುವರಿಬೋದು ಮೇಡಮ್. ಅದು ಬಿಟ್ಟು ಈ ಬದಲಾವಣೆ ಮಾಡೇ ಬಿಡಿ, DK Shivakumar ಮುಖ್ಯಮಂತ್ರಿ ಮಾಡೇ ಬಿಡಿ ಅನ್ನೋ ಅಂತೂ ವರದಿ ಅಂತೂ ಕೊಡಲ್ಲ. ಅಟ್ the same time ಸಿದ್ದರಾಮಯ್ಯನವರು ಬದಲಾವಣೆ ಆದ್ರೆ ಏನ್ ಮಾಡ್ಬೋದು ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರು ಏನ್ ಮಾಡ್ಬೋದು, ಅವ್ರ ಮುಂದಿನ ನಡೆ ಏನಾಗ್ಬೋದು, ಬದಲಾವಣೆ ಮಾಡಿದ್ರೆ ಪಕ್ಷಕ್ಕೆ ಯಾವ ತರದ ತೊಂದರೆ ಆಗ್ಬೋದು ಅಥವಾ ಯಾವ ತರದ ಲಾಭ ಆಗ್ಬೋದು, ಇವನ್ನೆಲ್ಲವನ್ನೂ ಎಕ್ಸ್ಪ್ಲೈನ್ ಮಾಡ್ತಾರೆ ಮೇಡಮ್. ಹಂಗೆ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಅದರ ಆಧಾರದ ಮೇಲೆ ರಾಹುಲ್ ಗಾಂಧಿ ಅವರು ಯೋಚನೆ ಮಾಡ್ಬೋದು. ನಿನ್ನೆ BK Hariprasad ಅವರು ಭೇಟಿ
ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನಿನ್ನೆ BK ಹರಿಪ್ರಸಾದ್ ಅವರು ಭೇಟಿ ಮಾಡಿದ್ರು.
ಅಂದ್ರೆ ಬದಲಾವಣೆ ಆಗತ್ತೆ ಅಂತ ಅನ್ಸುತ್ತಾ ಅಥವಾ ಏನೂ ಬದಲಾವಣೆ ಆಗತ್ತೆ, ಇದೇ ಯಥಾಸ್ಥಿತಿ ಮುಂದುವರಿಯತ್ತೆ, ಈ ಗೊಂದಲ ಹಾಗೆ ಮುಂದುವರಿಯತ್ತೆ ಅಂತ ಅನ್ಸುತ್ತಾ? ಈಗ DK Shivakumar ಬಣದವರು ಮತ್ತು ಅವರು ಸಿದ್ದರಾಮಯ್ಯನವರು ಇಬ್ಬರಿಗೂ ಇರೋದೇನಂದ್ರೆ ಒಂದ್ ಸ್ಪಷ್ಟತೆಯನ್ನ ಕೊಡಿ ಹೈಕಮಾಂಡ್, ಈ ಗೊಂದಲದಲ್ಲಿ ಇಡಬೇಡಿ ಅನ್ನೋದಿದೆ.
ಅಲ್ಲ, ಈಗ ಅಲ್ಲ
ಈ ಗೊಂದಲಕ್ಕೆ ತೆರೆ ಎಳಿತಾರ ಈ ಬಾರಿ ಅಥವಾ ಈ ಗೊಂದಲ ಹಾಗೆ ಮುಂದುವರಿಯತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಅಲ್ಲ, ಖಂಡಿತವಾಗಿಯೂ ಪಕ್ಷದ ಹಿತದೃಷ್ಟಿಯಿಂದ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ಆಗ್ಲಿ ಸೋನಿಯಾ ಗಾಂಧಿ ಆಗ್ಲಿ ಇಬ್ಬರು ನಾಯಕರನ್ನ ಕರೆದು ಮಾತುಕತೆ ಮಾಡಬೇಕು. ಇಲ್ಲ ಅಂದ್ರೆ ಪಕ್ಷಕ್ಕೆ ಹಾನಿ ಆಗ್ತಾ ಹೋಗುತ್ತೆ. ಇದು ಮುಂದಿನ 2028 ಎಲೆಕ್ಷನ್ ಅಂತೂ ಖಂಡಿತ ಇದೇ ಪರಿಸ್ಥಿತಿ ಇದ್ರೆ ಇವ್ರು ಖಂಡಿತ ಗೆಲ್ಲೋದಿಲ್ಲ. ಅಲ್ಲಿ ರಾಜಸ್ಥಾನದಲ್ಲಿ 20 ಸೀಟ್ ತಗೊಂಡಿದ್ದಾರೆ, ಇಲ್ಲ 50 ಸೀಟು 60 ಸೀಟ್ ಕುಸ್ತೋಗ್ಬಿಡ್ಬೋದು. ಆ ತರದ ಒಂದು ಅಪಾಯ ಇದೆ. ಇವ್ರು ಕರೆದು ಇಮಿಡಿಯೇಟ್ ಆಗಿ ಕರೆದು ಇಬ್ಬರನ್ನು ಮಾತಾಡಬೇಕು, ಏನಾದ್ರೂ ಒಂದು ಪರಿಹಾರ ವಯಾ ಮೀಡಿಯಾ ಪರಿಹಾರನ ಕಂಡುಹಿಡಿಬೇಕು. ಇಲ್ಲ ಅಂದ್ರೆ ಬಹಳ ಕಷ್ಟ ಆಗತ್ತೆ. ಕರಿಬೋದು ಅಂತ ಅನ್ಕೊಂಡಿದ್ದೀನಿ ನಾನು, ಈ ವಾರ ಅಥವಾ ಮುಂದಿನ ವಾರ ಕರಿಬೋದು. ಅದ್ ತಕ್ಷಣಕ್ಕೆ ಏನೋ ಆಗ್ಬಿಡುತ್ತೆ ಅನ್ನೋದು ಅಂತೂ ಸುಳ್ಳು. ಅದು ಒಂದು ಸದ್ಯಕ್ಕಂತೂ ಈ ವರ್ಷ ಅಂತೂ ಹಿಂಗೆ ಮುಂದುವರಿಯುತ್ತೆ. ಮುಂದಿನ ವರ್ಷ ಏನಾದ್ರೂ ಸಿದ್ದರಾಮಯ್ಯನವ್ರಿಗೆ ಕನ್ವಿನ್ಸ್ ಮಾಡಿ ಬಜೆಟ್ ಮಂಡನೆ ಮಾಡಿ ಆಮೇಲೆ ಅಧಿಕಾರ ಬಿಟ್ಕೊಡಿ, ನೀವು ಬನ್ನಿ ರಾಜ್ಯಸಭೆಗೆ ಬನ್ನಿ ಅಥವಾ ಬೇರೆ ಕಡೆಗೆ ಬನ್ನಿ, ನಿಮ್ಮ ನಾಯಕತ್ವ ನಮಗೆ ಕೇಂದ್ರದಲ್ಲಿ ಅಗತ್ಯ ಇದೆ ಅಂತ ಹೇಳಿ ಅವ್ರಿಗೇನಾದ್ರು ಮನವೊಲಿಸಿ ಪರ್ಯಾಯ ಒಂದು ವ್ಯವಸ್ಥೆ ಮಾಡಿದ್ರೆ ಸಿದ್ದರಾಮಯ್ಯನವರನ್ನ ಬಿಡ್ಬೋದು, ಬಿಟ್ಕೊಡ್ಬೋದು, ಸಾಧ್ಯತೆ ಕಾಣ್ಬೋದೇನೋ. ಅದು it's all depends on ಇದು ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನೋದ್ರ ಮೇಲೆ, ಅವ್ರನ್ನ ಹೆಂಗೆ ಮನವೊಲಿಸುತ್ತೆ, ಅವ್ರನ್ನ ವಿಶ್ವಾಸಕ್ಕೆ ತಗೊಳುತ್ತಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಈಗ ಒಂದು ಇನ್ನೊಂದೇನು ಅಂತಂದ್ರೆ, ಸಿದ್ದರಾಮಯ್ಯನವರು ಒಂದು ಅಧಿಕಾರಕ್ಕೆ ಅಂಟುಕೊಂಡ ಅಪವಾದವನ್ನ ರಾಜಕೀಯ ಸಂಧ್ಯಾ ಕಾಲದಲ್ಲಿ ಹೊತ್ಕೊಳ್ತಾರ ಅನ್ನೋ ಅಭಿಪ್ರಾಯ ಇದೆ. ಈಗ ಅವರು ಮತ್ತು ಹೈಕಮಾಂಡ್ನ ಕೆಲವು ನಾಯಕರು DK Shivakumar ಅವರ ನಡುವೆ ನಡೆದಿದೆ ಎನ್ನಲಾದ ಮಾತುಕತೆಯನ್ನ ಮತ್ತು ಅವರು ಕೊಟ್ಟ ಮಾತನ್ನ ತಪ್ಪಿದ್ದಾರೆ ಅನ್ನೋ ಅಭಿಪ್ರಾಯಗಳು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರುವಾಗ ಈ ತರದೊಂದು ಅಪವಾದ ಯಡಿಯೂರಪ್ಪನವರಿಗೆ ಯಾವ ತರದ ಅಪವಾದ ಬಂತು, ಆ ತರದ ಅಪವಾದ ಒಂದು ಅಂಟುಕೊಳ್ಳುತ್ತಾ, ಇದ್ರ ಬಗ್ಗೆ ತಮಗೆ ಏನ್ ಅನ್ಸುತ್ತೆ? ಮತ್ತು ವಿನಾಕಾರಣ ಮಾತು ಕೊಟ್ಟಿದೀವಿ ಅನ್ನೋ ಕಾರಣ ಬದಲಾವಣೆ ಮಾಡಿದ್ರೆ ಮುಂದೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನ್ ಪರಿಣಾಮ ಎದುರಿಸ್ಬೇಕಾಗ್ಬೋದು?
ಅಲ್ಲ, ಇದು ನೋಡಿ, ಬಿಜೆಪಿ ಅಲ್ಲಲ್ಲ, ನೀವು 2008ರಲ್ಲಿ ಬಿಜೆಪಿ ಮತ್ತೆ JDS ನಡುವೆ ಆಗಿದ್ದಂತ ಮೈತ್ರಿ ಸಮಯದಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ಆಗಿದ್ದಂತ ಒಪ್ಪಂದಕ್ಕೂ ಕಾಂಗ್ರೆಸ್ನಲ್ಲಿ ಈಗ ನಡೀತಾ ಇರೋಂಥ ಬೆಳವಣಿಗೆಯನ್ನು ಕಂಪೇರ್ ಮಾಡಕ್ ಆಗಲ್ಲ. ಯಾಕೆಂದ್ರೆ ಇದು ಕಾಂಗ್ರೆಸ್ ಒಳಗಿನ ಅಧಿಕಾರಕ್ಕಾಗಿ ನಡೀತಿರುವಂತ ಗುದ್ದಾಟ, ಕಾಂಗ್ರೆಸ್ ಒಳಗೆ ನಡೀತಾ ಇರೋಂಥ ಗುದ್ದಾಟ, ಅದು ಬೇರೆ ಬೇರೆ ಪಕ್ಷಗಳ ನಡುವೆ ನಡೆದಂತ ಗುದ್ದಾಟ. ಆ ಸಂದರ್ಭದಲ್ಲಿ ಆದಂತ ಇದು ಬೆಳವಣಿಗೆ ಅದು ಜನರ ಅನುಕಂಪಕ್ಕೆ ಕಾರಣ ಆಗಿರ್ಬೋದು. ಆಮೇಲೆ ಅವರು ಯಡಿಯೂರಪ್ಪನವ್ರಿಗೆ ಬಹುಮತ ಕೊಟ್ಟಿದ್ದಾರೆ.
ಈಗ ಈ ತರದ ಆ ತರದ ಒಂದು ಕರ್ನಾಟಕದಲ್ಲಿ ಭಾರಿ ಬದಲಾವಣೆ ಆಗ್ಬಿಡುತ್ತಾ, ಶಿವಕುಮಾರ್ಗೆ ಅಧಿಕಾರ ಬಿಡಲ್ಲ ಅಂದ ತಕ್ಷಣ ದೊಡ್ಡ ಬದಲಾವಣೆ ಆಗ್ಬಿಡುತ್ತಾ ಅದೆಲ್ಲ ಯೋಚನೆ ಮಾಡ್ತಾರೆ ಕಾಂಗ್ರೆಸ್ ಹೈಕಮಾಂಡ್. ಅಕಸ್ಮಾತ್ ಅದು ಹಂಗೇನಾದ್ರೂ ಹಾನಿ ಆಗೋದಾದ್ರೆ ಕಾಂಗ್ರೆಸ್ಗೆ ಹಾನಿ ಆಗುತ್ತೆ, ಶಿವಕುಮಾರ್ಗಾಗ್ಲಿ ಸಿದ್ದರಾಮಯ್ಯನವ್ರಿಗಾಗ್ಲಿ ವೈಯಕ್ತಿಕ ಹಾನಿ ಆಗಲ್ಲ. ಹಂಗಾಗಿ ಅದನ್ನೆಲ್ಲ ಯೋಚನೆ ಮಾಡ್ತಾರೆ ಮೇಡಮ್. ಹಂಗಾಗಿ ಶಿವಕುಮಾರ್ ಕೂಡ ಈಗ ನೋಡಿ, ಈ 20ನೇ ತಾರೀಕು ಆದ್ಮೇಲೆ, ನವೆಂಬರ್ 20ನೇ ತಾರೀಕು ಆದ್ಮೇಲೆ ಬಹಳ ಆಕ್ಟಿವ್ ಆದ್ರು ಶಿವಕುಮಾರ್. ಅದರರ್ಥ ಎಲ್ಲೋ ಒಂದ್ ಕಡೆ ಒಪ್ಪಂದ ಆಗಿದೆಯೇನೋ, 20 ತಿಂಗಳ ಅಧಿಕಾರ ಹಸ್ತಾಂತರದ, ಸಾರಿ 2.5 ವರ್ಷ ಅಧಿಕಾರ ಹಸ್ತಾಂತರದ ಒಪ್ಪಂದ ಆಗಿರ್ಬೋದೇನೋ ಅಂತ ಅನುಮಾನ ಬರುತ್ತೆ. ಹಾಗಾಗಿಲ್ದೇ ಇದ್ರೆ ಇವ್ರು ಯಾಕೆ ಆಕ್ಟಿವ್ ಆಗ್ತಿದ್ರು, ಇವ್ರು ಯಾಕೆ ಇಷ್ಟೊಂದು ಅಗ್ರೆಸಿವ್ ಆಗಿ ಹೋಗ್ತಿದ್ರು ಶಿವಕುಮಾರ್ ಅನ್ನೋ ಒಂದು ಅನುಮಾನ ಬರುತ್ತೆ. ಇದನ್ನ ಕ್ಲಾರಿಫೈ ಮಾಡಿ ಅದೇ ಕಾರಣಕ್ಕೆ ಅವರು ಈಗ ನೋಡಿ ಸಿದ್ದರಾಮಯ್ಯನವರು ದೆಹಲಿಲಿ ಒಂದು ಇಂಗ್ಲಿಷ್ ಚಾನೆಲ್ಗೆ ಇಂಟರ್ವ್ಯೂ ಕೊಟ್ಟು ಶಾಸಕರ ಬೆಂಬಲ ಮುಖ್ಯ, ಶಾಸಕರ ಸಂಖ್ಯೆ ಮುಖ್ಯ ಅಂತ ಹೇಳಿದ್ರು. ಅದೇ ಕಾರಣಕ್ಕೆ ಈಗ ಶಿವಕುಮಾರ್ ಶಾಸಕರನ್ನ ಒಟ್ಟುಗೂಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಶಾಸಕರನ್ನೆಲ್ಲ ತನ್ನ ಪರವಾಗಿ ಸೆಳೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಹಿಂಗಾಗಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸ್ವಲ್ಪ ಇಬ್ಬರನ್ನು ಕರೆಸಿ ಮಾತುಕತೆ ನಡೆಸಬೇಕು, ಎಚ್ಚರಿಕೆ ಹೆಜ್ಜೆಗಳು ನೀಡಬೇಕು, ಸೂಕ್ತವಾದ ತೀರ್ಮಾನ ಕೈಗೊಳ್ಬೇಕು. ಇಲ್ಲದೇ ಇದ್ರೆ ಪಕ್ಷಕ್ಕೆ ಖಂಡಿತವಾಗಿಯೂ ಹಾನಿ ಆಗುತ್ತೆ, ತೊಂದರೆ ಆಗುತ್ತೆ ಮೇಡಮ್.
ಸರಿ ಸರಿ ಸರಿ, ಕಾದ್ ನೋಡೋಣ ಮುಂದಿನ ಬೆಳವಣಿಗೆಗಳನ್ನ. ಹೊನಕೆರೆ ನಂಜುಂಡೇಗೌಡರು, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ಅನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.